ಹಾಯ್ ಫ್ರೆಂಡ್, ಹಲೋ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಇವತ್ತು ತುಂಬ ಈಸಿಯಾಗಿ ಮೃದುವಾಗಿ ಬರುವಂಥ ದೋಸೆ ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತಿದ್ದೀನಿ. ಮೊದಲಿಗೆ ನಾನು ನೋಡೋದಾದರೆ ಮೂರು ಮೀಡಿಯಮ್ ಗ್ಲಾಸಲ್ಲಿ ಅಕ್ಕಿ ತಗೊಂಡಿದ್ದೀನಿ, ಚೆನ್ನಾಗಿ ತೊಳೆದಿಟ್ಕೊಳ್ಳಿ. ಚಿಕ್ಕ ಒಂದು ಕಪ್ಪಲ್ಲಿ ಉದ್ದಿನಬೇಳೆ, ಅರ್ಧ ಕಪ್ ಕಡಲೆಬೇಳೆ, ಒಂದು ಎರಡು ಒಂದು ಅರ್ಧ ಸ್ಪೂನು ಮೆಂತೆ ಮತ್ತು ಒಂದು ಅರ್ಧ ಕಪ್ಪು ಸಬ್ಬಕ್ಕಿನ ತೊಳೆದು ನೀಟಾಗಿ ನೆನೆಯೋಕ್ಕಿಡ್ತೀನಿ. ಕನಿಷ್ಠ ಒಂದು ಆರೇಳು ತಾಸು ನಾನು ನೆನೆಯೋಕ್ಕಿಟ್ಟಿದ್ದೀನಿ. ಮಿಕ್ಸಿಗೆ ರುಬ್ಬುವ ಮಿಕ್ಸಿಗೆ ಹಾಕುವ ಒಂದು ಐದು ನಿಮಿಷ ಮುಂಚೆ ಅವಲಕ್ಕಿ ಮತ್ತು ಅನ್ನ ಕಲಸ ನೆನೆಯೋಕೆ ಇಟ್ಬಿಟ್ಟು ಒಂದು ಐದು ನಿಮಿಷ ಅಕ್ಕಿ ಜೊತೆಗೆ ಹಾಕಿ ರುಬ್ಬಿ ಚೆನ್ನಾಗಿ ನೈಸಿಗೆ. ಇಡ್ಲಿಗಾದರೆ ದಪ್ಪ ರುಬ್ಬಬೇಕು, ದೋಸೆಗಾದರೆ ಚೆನ್ನಾಗಿ ನೈಸ್ ಆಗೋವರೆಗೂ ರುಬ್ಬಬೇಕು. ತುಂಬ ತೆಳ್ಳಗೆ ರುಬ್ಕೊಳ್ಳಿ, ತುಂಬ ನುಣ್ಣಗಿರಬೇಕು. ಜಾಸ್ತಿ ನೀರು ಹಾಕ್ಬೇಡಿ, ಜಾಸ್ತಿ ಗಟ್ಟಿನೂ ಮಾಡಬೇಡಿ. ಆ ರೀತಿ ಒಂದೇ ಅದಕ್ಕೆ ರುಬ್ಬಿ ರುಬ್ಬಿದ ತಕ್ಷಣ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಕೈಯಾಡಿ ಕಲಸಿ ಸೌಟಲ್ಲಿ ಸೌಟಲ್ಲಿ ಕಲಿಸ್ಬಿಟ್ಟು, ಒಬ್ಬೊಬ್ಬರು ಕೈಯಲ್ಲಿ ಹುಳಿ ಬರಲ್ಲ ಅಂತ ಹೇಳ್ತಾರೆ. ಹುಳಿ ಬರಬೇಕು ಅಂತಂದರೆ ಒಂದು ಟಿಪ್ಸ್ ಹೇಳ್ತೀನಿ. ಸಾಂಬಾರು ಅಥವಾ ನೈಟ್ ಅನ್ನ ಏನಾದರೂ ಬಿಸಿ ಇಡ್ತೀರಿ, ಬಿಸಿ ಪಾತ್ರೆ ಮೇಲೆ ಈ ಹಿಟ್ಟು ಕಲಸಾದ್ಮೇಲೆ ಒಂದು ಐದು ನಿಮಿಷ ಹಿಟ್ಟನ್ನು ಇಟ್ಟರೆ ಚೆನ್ನಾಗಿ ಉಕ್ಕು ಬರ್ತದೆ ಬೆಳಗ್ಗೆ ಹೊತ್ತಿಗೆ. ದೋಸೆನೂ ಚ ಬೆಳಗ್ಗೆ ಚೆನ್ನಾಗಾಗ್ತದೆ. ಇಲ್ಲಿ ನೋಡಿ, ನಾನು ಮಾಡಿರೋ ರೀತಿ ಯಾವ ರೀತಿ ಉಕ್ಕು ಬಂದಿದೆ ಅಂತ ಗೊತ್ತಾಗ್ತದೆ. ಆಮೇಲೆ ತವ ಇಟ್ಬಿಟ್ಟು ಅಡಿಗೆ ಸ್ವಲ್ಪ ಎಣ್ಣೆ ಹಾಕಿ, ನಾನು ಎಣ್ಣೆ ಹಾಕಿ ಮಾಡ್ತೀನಿ, ನೀವು ಯಾವ ರೀತಿ ಮಾಡ್ತೀರಾ ಆ ರೀತಿ ಮಾಡ್ಕೊಳ್ಳಿ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ದೋಸೆ ಹಾಕಿ, ತುಂಬ ಚೆನ್ನಾಗಿರ್ತದೆ. ಇನ್ನೊಂದ್ಸಲ ಇದೇ ರೀತಿ ವೀಡಿಯೋಗಳಿಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watch. Bye bye.
ಬೆಂಕಿ ಕಿಡಿಯೊಂದು ಬಿತ್ತೋ ಭೂಮಿಗೆ, ಬೆಳಗಿದರೆ ಬೆಳಕಾಗುತ್ತಾದೋ, ಕೆಣಕಿದರೆ ಸಿಡಿಲಾಗುತ್ತಾದೋ ತಂದನ್ನೋ ಗುಡಿಯ ಒಳಗಿಂದ ಗುಡುಗಿ.